Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವ್ಲಾಗ್ನಲ್ಲಿ ಅಂದರೆ ಕ್ಲಿಯರ್ ಸ್ಕಿನ್ನ ಪಡಿಬೇಕಂದ್ರೆ ಯಾವ ಒಂದು ರೆಮಿಡೀಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಯಾವ ಒಂದು ಡಯಟ್ ಫಾಲೋ ಮಾಡ್ತಾ ಇದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ. Because ಇದು ಮಾಡೋದ್ರಿಂದ ಏನು ಅಂದರೆ ನಮ್ಮ ಒಂದು ಸ್ಕಿನ್ನಲ್ಲಿ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಕ್ಲಿಯರ್ ಸ್ಕಿನ್ ಬರುತ್ತೆ. ಮೇನ್ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಆಸೆ ಇರುತ್ತಲ್ವ, ಅಂದರೆ ಗ್ಲೋಯಿಂಗ್ ಸ್ಕಿನ್ ಬರಬೇಕು ಅಂತ. ನ್ಯಾಚುರಲ್ ಆಗಿ ನಾವು ಇಂಟೇಕ್ ಮಾಡೋದ್ರಿಂದ ಹೇಗೆ ಅದನ್ನು ಪಡಿಬೋದು ಅಂತ ಈ ವ್ಲಾಗಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಆಸೆ ಇರುತ್ತೆ ಮುಖ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಸೊ ನಾವೇನು ಮಾಡ್ತೀವಿ ಅಂದರೆ ಎಲ್ಲ ಒಂದು ಇದು ಹೊರ್ಗಡೆ ನಾವು ಮುಖಕ್ಕೆ ಕ್ರೀಮ್ಗಳು ಅಪ್ಲೈ ಮಾಡೋದಿರ್ಬೋದು, ಮತ್ತು ಆಯಿಲ್ ಅಪ್ಲೈ ಮಾಡೋದಿರ್ಬೋದು, ಮತ್ತು ಪಾರ್ಲರ್ಗೆ ಹೋಗ್ಬಿಟ್ಟು ಫೇಶಿಯಲ್ ಮಾಡಿಸೋದಾಗಿರ್ಬೋದು, ಮತ್ತು ಬ್ಲೀಚಿಂಗ್ ಏಜೆಂಟ್ದು ಅದ್ರದ್ದು ಒಂದು ಸ್ವಲ್ಪ ರೆಮಿಡೀಸ್ ಮಾಡ್ಕೊಳ್ಳೋದಿರ್ಬೋದು, ಆ ಥರ ಎಲ್ಲ ಮಾಡ್ತೀವಿ. ಬಟ್ ಯಾರಿಗೂ ಗೊತ್ತಿರಲ್ಲ, ಅದು ಹೊರಗಡೆ ಎಷ್ಟೇ ನೀವು ಮಾಡಿದ್ರು ಆ ಪಿಂಪಲ್ಸು ಇದೆಲ್ಲ ಕಡಿಮೆ ಆಗಲ್ಲ ಅದು, ಓಕೆನಾ? ಸೊ ಸ್ವಲ್ಪ ದಿನ ಅದು ಕಡಿಮೆ ಆದಂಗೆ ಕಾಣಿಸುತ್ತೆ ಪಿಗ್ಮೆಂಟೇಷನ್ ಅದೆಲ್ಲ. ಡಾಕ್ಟರ್ ಕೊಟ್ಟಿರುವ ಕ್ರೀಮ್ನ ನೀವೇನು ಯೂಸ್ ಮಾಡ್ತೀರೋ ಸ್ವಲ್ಪ ದಿನ ಕಡಿಮೆ ಆದಂಗೆ ಕಾಣುತ್ತೆ, ಬಟ್ ಫುಲ್ ಓವರ್ ಆಲ್ ಹೋಗಲ್ಲ, ಓಕೆನಾ? ಸೊ ಅದನ್ನು ಹೇಗೆ ನಾವು ನಮ್ಮ ಒಂದು ಡಯಟ್ ಇದರಿಂದ ಹೇಗೆ ಕಂಟ್ರೋಲಲ್ಲಿ ತಗೋಬೋದು ಮತ್ತು ಗ್ಲೋಯಿಂಗ್ ಸ್ಕಿನ್ ಏನು ಗೊತ್ತಾ, ಒಂದಿನ ಅಲ್ಲ ಎರಡು ದಿನ ಅಲ್ಲ, ಪ್ರತಿದಿನ ಗ್ಲೋಯಿಂಗ್ ಸ್ಕಿನ್ ಅಂದರೆ ಎದ್ದು ಕಾಣಬೇಕು, ಮುಖ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂದರೆ ಯಾವ ಒಂದು ರೆಮಿಡಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನಾನು ಏನೇನು ಯೂಸ್ ಮಾಡ್ತಿದ್ದೀನಿ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಒಂದೊಂದಾಗೆ ಹೇಳ್ತೀನಿ friends. So first of all ನೀವೇನು ಮಾಡಬೇಕು ಅಂದರೆ ಮುಖ ಚೆನ್ನಾಗಾಗಬೇಕು ಅಂದರೆ ಗ್ರೀನ್ ಟೀನ ಕುಡ್ಕೊಂಬನ್ನಿ, ಓಕೆನಾ? ಸೊ ಕಾಫಿ ಅದೆಲ್ಲ ಕುಡಿಯೋದ್ರಿಂದ ಏನು ಅಂದರೆ ಕ್ಯಾಫಿನ್ ಜಾಸ್ತಿ ಇರುತ್ತೆ ಅದರಲ್ಲಿ. ಸೊ ಅದೇನು ಮಾಡುತ್ತೆ ಅಂದರೆ ನಮ್ಮ ಲಿವರ್ನಲ್ಲಿ ಟಾಕ್ಸಿನ್ ಹೋಗಿ ಸೇರ್ಕೋತಾ ಇರುತ್ತೆ. ಸೊ ಬೆಟರ್ ಈ ಥರ ಒಂದು ಕುಡಿಯೋದ್ರಿಂದ, ಅಂದರೆ ಇದನ್ನು ಅಷ್ಟೇ ತುಂಬಾ ಮಾಡಬಾರ್ದು. ಬೆಳಗ್ಗೆ ಒಂದ್ಸಲ ಕುಡಿಬೇಕು, ಬೆಳಗ್ಗೆ ಅಂದರೆ ತಿಂಡಿ ತಿಂದಾದ್ಮೇಲೆ ಒಂದ್ಸಲ, ಮತ್ತು ಸಾಯಂಕಾಲ ಎರಡು ಟೈಮ್ ಕುಡಿಬೋದು ನೀವು, ಓಕೆನಾ? ತುಂಬ ರಾತ್ರಿನೂ ಕುಡಿಬಿಡಿ, ರಾತ್ರಿ ಕುಡಿದ್ರೆ ನಿದ್ದೆ ಬರಲ್ಲ. ಸೊ ಕ್ಯಾಫಿನೂ ಅಷ್ಟೇ, ಈವನ್ ಕಾಫಿ ಕುಡಿದ್ರು ನಿದ್ದೆ ಬರಲ್ಲ. ಸೊ ಆದಷ್ಟು ಐದು ಗಂಟೆ ಆರು ಗಂಟೆ ಒಳಗೆ ಇದೆಲ್ಲ ತಗೊಂಡು ಮುಗಿಸ್ಬಿಡಿ, ಓಕೆನಾ? ಸೊ ನಾನು ಯಾವುದು ಯೂಸ್ ಮಾಡೋದು ಅಂದರೆ ಇದು ಫ್ರೆಂಡ್ಸ್, ಹನಿ ಮತ್ತು ಲೆಮನ್ ಇದೆ, ಮತ್ತು ಹನಿ ಮತ್ತು ಲೆಮನ್ ಇದೆ, ಮತ್ತು ನಂದು ಇನ್ನೊಂದು ತೋರಿಸಿದ್ನಲ್ಲ ವೋಚಾ ಅಂತ ಒಂದು ಗ್ರೀನ್ ಟೀ ಇಟ್ಕೊಂಡಿದ್ದೀನಿ, ಅದು ಹೈಬಿಸ್ಕಸ್ಸು ಮತ್ತು ರೋಸ್ದು. ನಾನು ವ್ಲಾಗಲ್ಲಿ ಒಂದು ಮಾಡಿದ್ದೀನಿ ನೋಡಿ, ಸೊ ಅಲ್ಲೋಗಿ ಚೆಕ್ ಮಾಡ್ಬೋದು ನೀವು ವೋಚಾ ಅಂತ. ಸೊ ಅದು ಅಷ್ಟೇ ಮುಖ ತುಂಬ ಗ್ಲೋ ಬರುತ್ತೆ, ಏನು ಗೊತ್ತಾ, ಹೈಬಿಸ್ಕಸ್ ರೋಸ್ ಎಲ್ಲ ಇರೋದ್ರಿಂದ ಗ್ರೀನ್ ಟೀ ಜೊತೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಿವಾಗ ಏನು ಒಂದು ಡ್ರೈ ಫ್ರೂಟ್ಸ್ ಯಾವುದು ತಿಂತೀನಿ ಎಷ್ಟೊಂದು ಗ್ಲೋ ಬರೋದಕ್ಕೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇಷ್ಟು ನಾನು ತಗೊಳ್ಳುವಂತಹ ಇದು ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಗ್ರೀನ್ ಟೀ, ಇದೆಲ್ಲ ನಾನು ಡೈಲಿ ರೊಟೀನಲ್ಲಿ ತಗೋತೀನಿ. ಸೊ ಇದರಿಂದ ನಮ್ಮ ಸ್ಕಿನ್ ಗ್ಲೋ ಬರುತ್ತೆ. ಸೊ ಹೇಳ್ಕೊಂಬರ್ತೀನಿ ಬನ್ನಿ.
ಸೊ ನೋಡಿ ಫ್ರೆಂಡ್ಸ್, ಒಂದೊಂದಾಗೆ ನಾನು ಹೇಳ್ತೀನಿ. ಅಂದರೆ ಯಾವ ಒಂದು ಡ್ರೈ ಫ್ರೂಟ್ಸ್ನ ನಾನು ಯೂಸ್ ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆಲ್ಲರಿಗೂ ತುಂಬ ಜನ ಕೇಳ್ತಿದ್ರಲ್ಲ ಡಯಟ್ ಇದ್ರ ಬಗ್ಗೆ ಹೇಳಿ ಅಂತ. ಸೊ ಏನು ಅಂದರೆ ನಾನು ಯಾವ ಥರ ತಗೋತೀನಿ ಅಂದರೆ ಅದನ್ನು ನಾವು ಯೂಸ್ ಮಾಡೋದ್ರಿಂದ, ಡೈಲಿ ಒಂದು ರೊಟೀನಲ್ಲಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಾಗುತ್ತೆ, ಓಕೆನಾ? ಅಂದರೆ ಮುಖದಲ್ಲಿ ಕಲೆಗಳು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಇದು ಕಪ್ಪು ಚುಕ್ಕಿಗಳಾಗಿರ್ಬೋದು, ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಪ್ಲಸ್ ಅದನ್ನು ಬರದೇ ಇರೋಂಗೆ ತಡೆಗಟ್ಟುತ್ತೆ. ಸೊ ಫಸ್ಟ್ ನೀವೇನು ಮಾಡಬೇಕು ಅಂದರೆ ಸ್ಟ್ರೆಸ್ ಫ್ರೀಯಿಂದ ಇರಬೇಕು, ಓಕೆನಾ? ಆದಷ್ಟು ಮೆಡಿಟೇಷನ್ ಮಾಡಿ, ಯೋಗ ಮಾಡಿ, ನಿಮ್ಮ ಬಾಡಿನ ಕರೆಕ್ಟಾಗಿ ಇಟ್ಕೊಂಡಿರಿ, ಬ್ಯಾಲೆನ್ಸ್ ಆಗಿ ಇಟ್ಕೊಂಡಿರಿ. ನಿಮ್ಗೆ ಅಕಸ್ಮಾತ್ ಯೋಗ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಮೆಡಿಟೇಷನ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂದರೆ ಸಿಂಗಿಂಗು, ಹಾಡು ಹೇಳ್ಬೋದು, ಇಲ್ಲಾಂದರೆ ನೀವು ಡಾನ್ಸು ಮಾಡ್ಬೋದು, ಓಕೆನಾ? ಸ್ಟ್ರೆಸ್ ಫ್ರೀ ಆಗೋದಕ್ಕೆ ನಾನು ಹೇಳ್ತಾ ಇರೋದು. ಸೊ ವಾಕ್ ಮಾಡಿ ಚೆನ್ನಾಗಿ, ಈವ್ನಿಂಗ್ ಹೊತ್ತು ವಾಕ್ ಮಾಡಿ. ಅದರಿಂದ ಏನು ಗೊತ್ತಾ, ಸ್ವೆಟ್ ಆಗಬೇಕು ನಾವು. ಸ್ವೆಟ್ ಆದಾಗೆ ಆ ಒಂದು ಟಾಕ್ಸಿನ್ ಬಾಡಿಯಿಂದ ರಿಲೀಸ್ ಆಗುತ್ತೆ. ಸೊ ಜಾಸ್ತಿ ನಾವು ತಿಂತಾ ಇರ್ತೀವಿ ನೋಡಿ, ಫಾರ್ ಎಕ್ಸಾಂಪಲ್ ಕರಿದ ಪದಾರ್ಥಗಳು, ಮಸಾಲ ಐಟಮ್ಸ್ ಅದೆಲ್ಲ ತಿಂದಾಗ ಆ ಒಂದು ಇದೆಲ್ಲ ಹೋಗಿ ಎಲ್ಲಿ ಕೂತ್ಕೊಳ್ಳುತ್ತೆ ಅಂದ್ಕೊಂಡ್ರಿ, ಎಲ್ಲ ಲಿವರಲ್ಲಿ ಹೋಗಿ ಸಂಗ್ರಹ ಆಗಿರುತ್ತೆ ಟಾಕ್ಸಿನ್ ಎಲ್ಲ. ಸೊ ಆ ಟಾಕ್ಸಿನ್ನ ನಾವು ರಿಲೀಸ್ ಮಾಡಿದಾಗ ಮಾತ್ರ ನಮ್ಮ ಬಾಡಿನಲ್ಲಿ ಎನರ್ಜಿ. ಅದಕ್ಕೆ ನೋಡಿ ಹಿರಿಯರು ಮುಂಚೆ ಎಲ್ಲ ಹೇಳೋರು, ಮುಖಕ್ಕೆ ಏನೋ ಹಾಕೊಳಕ್ಕೆ ಹೋಗಬೇಡ, ಹೊಟ್ಟೆನ ಸರಿ ಮಾಡ್ಕೊ ಅಂತ ಎಲ್ಲ ಹೇಳೋರು ಅಲ್ವಾ? ಸೊ ಯಾವುದೇ ಒಂದು ಇದರಲ್ಲಿ ಮುಖಕ್ಕೆ ನಾವು ಕ್ರೀಮ್ ಹಾಕ್ಕೊಳ್ಳೋದಾಗಲಿ, ಆಯಿಲ್ ಅಪ್ಲೈ ಮಾಡೋದಾಗಲಿ, ಮೇಲ್ಗಡೆ ಒಂದು ಸ್ವಲ್ಪ ದಿನ ಇದಾಗುತ್ತೆ ಮತ್ತೆ ಬರುತ್ತೆ, ಸ್ವಲ್ಪ ದಿನ ಇದಾಗುತ್ತೆ ಮತ್ತೆ ಬರುತ್ತೆ, ಅಥವಾ ಕೆಲವ್ರಿಗೆ ಹೋಗೋದೇ ಇಲ್ಲ ಅದು. ಸೊ ಯಾವಾಗ ನೀವು ಇಂಟೇಕ್ ಮಾಡ್ತೀರೋ, ಒಳಗಿಂದ ನೀವು ಸರಿ ಮಾಡ್ಕೊಳ್ದೇ ಇದ್ದರೆ ಹೊಟ್ಟೆನ, ಹೊಟ್ಟೆ ಕ್ಲೀನ್ ಆಗದೇ ಇದ್ದರೆ ನೀವೇನೇ ಮಾಡಿದ್ರು, ಎಷ್ಟೇ ಕಾಸ್ಟ್ಲಿ ಕ್ರೀಮ್ಸ್ ಹಾಕ್ಕೊಂಡ್ರು, ಪಾರ್ಲರ್ಗೆ ಹೋಗ್ಬಿಟ್ಟು ಎಷ್ಟೇ ನೀವು ಫೇಶಿಯಲ್ಲು ಮತ್ತು ಬ್ಲೀಚಿಂಗ್ ಮಾಡಿಸಿದ್ರು ಅದ್ರ ಎಫೆಕ್ಟ್ ಹೋಗಲ್ಲ. ಬ್ಲೀಚಿಂಗ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ನ್ಯಾಚುರಲಾಗಿ ನೀವು ಮನೆಯಲ್ಲೇ ಫೇಸ್ ಪ್ಯಾಕ್ಸ್ನ ತಯಾರಿ ಮಾಡ್ಕೊಳ್ಳಿ. ಸೊ ನಾನು ಬ್ಲಾಗ್ಸಲ್ಲೂ ತೋರಿಸಿದ್ದೀನಲ್ವ, ಅಂದರೆ ಪಿಗ್ಮೆಂಟೇಷನ್ ಇದರಲ್ಲಿ ಮಸೂರ್ ದಾಲ್ದು ತೋರಿಸಿದ್ನಲ್ಲ ಅದು, ಮತ್ತು ಅಕ್ಕಿ ಹಿಟ್ಟು ಅದೆಲ್ಲ ಹಾಕೊಳ್ಳೋದ್ರಿಂದ ಮುಖ ಬೆಳ್ಳಗಾಗುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ನಾನು ಏನೇನು ತೊಗೊಳ್ತೀನಿ ಅಂತ ಹೇಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಪ್ಲಮ್ಮು, ಓಕೆನಾ? ಡ್ರೈ ಪ್ಲಮ್ ಅಂತ. ಸೊ ಡ್ರೈ ಪ್ಲಮ್ ಏನಾಗುತ್ತೆ ಅಂದರೆ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು ಇದನ್ನು ಯೂಸ್ ಮಾಡೋದ್ರಿಂದ. ಸೊ ನಾನು ಇದ್ರಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ನೋಡಿ ಏನೇನು ಹಾಕಿದ್ದೀನಿ ಅಂತ. ಸೊ ಡ್ರೈ ಪ್ಲಮ್ ಇದೆ. ಸೊ ಈ ಥರ ಬರುತ್ತೆ ನೋಡಿ, ಹಿಂಗಿರುತ್ತೆ, ಒಂಥರ ಡಾರ್ಕ್ ಬ್ಲ್ಯಾಕ್ ಕಲರಲ್ಲಿರುತ್ತೆ. ಅದಾದಮೇಲೆ ಖರ್ಜೂರ, ಎಲ್ಲರಿಗೂ ಗೊತ್ತಲ್ಲ, ಖರ್ಜೂರ ತಿಂತೀನಿ. ಮತ್ತು ಇದು ಬ್ಲ್ಯಾಕ್ದು ರೇಸನ್ಸ್, ಬ್ಲ್ಯಾಕ್ ರೇಸನ್ಸ್, ಓಕೆನಾ? ಅಂದರೆ ಕಪ್ಪು ದ್ರಾಕ್ಷಿ, ಒಣ ದ್ರಾಕ್ಷಿ ಬರುತ್ತಲ್ಲ ಅದು. ಸೊ ನೋಡಿ ಈ ಥರ ಇರುತ್ತೆ ಇದು, ಯಾವ್ದಾರ ತೊಗೋಬೋದು ನೀವು, ನಿಮಗೆ ಬೇಕಾಗಿರೋ ಬ್ರ್ಯಾಂಡು. ಈ ಥರ ಇರುತ್ತೆ ನೋಡಿ ಫ್ರೆಂಡ್ಸ್, ಕಪ್ಪು ದ್ರಾಕ್ಷಿ, ಒಣ ದ್ರಾಕ್ಷಿ ಕಪ್ಪುದು, ಬಿಳಿ ದ್ರಾಕ್ಷಿ ಎಲ್ಲರಿಗೂ ಗೊತ್ತಲ್ಲ, ಇದು ಕಪ್ಪು ದ್ರಾಕ್ಷಿ. ಸೊ ಇದು ಏನಾಗುತ್ತೆ ಅಂದರೆ ಇದರಲ್ಲಿ ಜಾಸ್ತಿ ನಮಗೆ ಇದು ಆ್ಯಂಟಿ ಆಕ್ಸಿಡೆಂಟ್ಸು ಜಾಸ್ತಿ ಸಿಗುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮತ್ತು ಡೈಜೆಸ್ಟಿವ್ ಸಿಸ್ಟಮು ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಇದನ್ನು ನಾವು ಯಾವಾಗ ಸೇವನೆ ಮಾಡ್ತೀವೋ ನಮಗೆ ಮೇನಾಗಿ ಬೇಕಾಗಿರೋದು ಏನು ಹೇಳಿ ಅಂದರೆ, ನಮಗೆ ಮುಖದಲ್ಲಿ ಪಿಂಪಲ್ಸು, ಕಲೆಗಳು, ಕ್ಲಿಯರ್ ಸ್ಕಿನ್ದೇ ನಾನು ವೀಡಿಯೋ ಮಾಡ್ತಿರೋದು ಇವತ್ತು ವ್ಲಾಗು. ಸೊ ಕ್ಲಿಯರ್ ಸ್ಕಿನ್ ಬೇಕು ಅಂದರೆ ಗ್ರೀನ್ ಟೀ ಕುಡಿಬೇಕು, ಆವಾಗಲೇ ಫುಲ್ ಕ್ಲಿಯರ್ ಸ್ಕಿನ್ ಆಗೋದು, ಓಕೆನಾ? ಅದಕ್ಕೆ ಫಸ್ಟೇ ಅದನ್ನು ತೋರಿಸ್ದೆ. ಸೊ ಸೆಕೆಂಡ್ನೇದೇನು ಅಂದರೆ ಬ್ಲ್ಯಾಕ್ ರೇಸನ್ಸು, ಅಂದರೆ ಕಪ್ಪು ಒಣ ದ್ರಾಕ್ಷಿನ ಯಾವಾಗ ನೀವು ತಿಂತೀರೋ ವೈಟಮಿನ್ ಸಿ ಜಾಸ್ತಿ ಇದೆ ಇರುತ್ತೆ ಹೇರಳವಾಗಿ, ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಎಲ್ಲ ನಮ್ಗೆ ಏನೇನು ಬೇಕು ನ್ಯೂಟ್ರಿಷನ್ಸ್ ಅದರಲ್ಲೇ ಸಿಗೋದ್ರಿಂದ ಮುಖ ಚೆನ್ನಾಗಿ ಗ್ಲೋ ಬರುತ್ತೆ, ಓಕೆನಾ? ಸೊ ನಾನು ಅದ್ರ ಜೊತೆಗೆ ಬಾದಾಮು ಇನ್ಕ್ಲೂಡ್ ಮಾಡ್ತೀನಿ, ಮತ್ತು ಕುಂಬಳಕಾಯಿ ಬೀಜನೂ ತಿಂತೀನಿ. ಸೊ ಈ ಥರ ಒಂದು ನಂದು ಡೈಲಿ ರೊಟೀನ್ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಅದ್ರ ಜೊತೆ ಈ ಥರ ಗ್ರೇಪ್ಸು ತೊಗೊಳ್ತಾ ಇರ್ತೀನಿ ನಾನು. ಅದಕ್ಕೆ ಹೇಳೋದೆಲ್ಲ ನೀವೇನು ಗೊತ್ತಾ, ವೈಟಮಿನ್ ಸಿ ಇರೋದನ್ನು ಚೆನ್ನಾಗಿ ತಿಂದರೆ ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಗ್ಲೋ ಬರುತ್ತೆ, ಓಕೆನಾ? ಸೊ ಅದಾದಮೇಲೆ ಕಿವಿ ಫ್ರೂಟು. ಕಿವಿ ಫ್ರೂಟ್ ಏನು ಡೈಲಿ ತಿಂತೀನಾ? ಇಲ್ಲ, ವಾರದಲ್ಲಿ ಒಂದೆರಡು ಸಲ ತಿಂದಿರ್ತೀನಿ, ಅಥವಾ ವಾರದಲ್ಲಿ ಒಂದು ಸಲನೂ ತಿಂದಿರ್ಬೋದು. ಬಟ್ ಡೈಲಿ ನಾನು ತಿನ್ನೋದು ಯಾವುದು ಅಂದರೆ ಆರೆಂಜು. ಆರೆಂಜ್ ನೀವು ಎಷ್ಟು ಚೆನ್ನಾಗಿ ತಿಂತೀರೋ ನಿಮ್ಮ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಎಲ್ಲನೂ ಇದಾಗ್ತಾ ಬರುತ್ತೆ, ಕಡಿಮೆ ಆಗುತ್ತೆ. ನಿಮ್ಮ ಹತ್ರ ಪಿಗ್ಮೆಂಟೇಷನ್ ಇದ್ದರೆ ಇದನ್ನು ತಿಂತಾ ಬಂದರೆ ಕಡಿಮೆ ಆಗ್ತಾ ಬರುತ್ತೆ, ಅಥವಾ ಯಾರಿಗೂ ಇಲ್ಲದೇ ಇರೋರಿಗೆ ಇದನ್ನು ತಿಂತಾ ಬಂದರೆ ಅದನ್ನು ಅವಾಯ್ಡ್ ಮಾಡ್ಬೋದು, ಬರದೇ ಇರೋಂಗೆ ತಡೆಗಟ್ಬೋದು, ಓಕೆನಾ? ಸೊ ಮೇಯ್ನಾಗಿ ಸ್ಟ್ರೆಸ್ ಫ್ರೀಯಿಂದ ಇರಿ, ಆವಾಗಲೇ ಎಲ್ಲ ಸರಿ ಹೋಗೋದು ನಿಮಗೆ, ಓಕೆನಾ ಫ್ರೆಂಡ್ಸ್? ಸೊ ಆ ಥರ. ಸೊ ನಮ್ಮ ಒಂದು ಡಯಟಲ್ಲಿ ಏನು ಗೊತ್ತಾ, ಚೆನ್ನಾಗಿ ನಾವು ನಮಗೆ ಹೊಟ್ಟೆನ ಕ್ಲೀನಾಗಿ ಇಟ್ಕೊಂಡಿರಬೇಕು. ಆದಷ್ಟು ಎಳ್ನೀರನ್ನ ಕುಡ್ಕೊಂಬನ್ನಿ, ಎಳ್ನೀರು. ಆಮೇಲೆ ನಿಮ್ಗೊಂದು ಹೇಳ, ಪಿಗ್ಮೆಂಟೇಷನ್ ಬೆಸ್ಟ್ ರೆಮಿಡಿ ಹೇಳ, ಕಬ್ಬಿನ ಜ್ಯೂಸು. ಸೊ ಕಬ್ಬಿನ ಜ್ಯೂಸು, ಶುಗರ್ ಕೇನ್ ಜ್ಯೂಸ್ನ ನೀವೇನು ಮಾಡಿ ಅಂದರೆ five o'clock six o'clock ಒಳಗೇನೆ ಕುಡಿದು ಬಿಡಬೇಕು ನೀವು, ಓಕೆನಾ friends? So five o'clock six o'clock ಒಳಗೇನೆ ನೀವು ಶುಗರ್ ಕೇನ್ ಜ್ಯೂಸ್ನ ಕುಡಿದು ಬಿಡಬೇಕು. ಯಾಕೆ ಅಂದರೆ ಅದು ಆರು ಗಂಟೆ ಮೇಲೆ ಕುಡಿಬಾರ್ದು. ಏನಾಗುತ್ತೆ ಅಂದರೆ ಶುಗರ್ ಕೇನ್ ಜ್ಯೂಸು ನೀವು ಯಾವಾಗ ಕುಡಿತೀರೋ ಲಿವರ್ನ ಕ್ಲೆನ್ಸ್ ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ ಲಿವರ್ನ. ಯಾವಾಗ ನಿಮ್ಮ ಒಂದು ಲಿವರ್ ಡಿಟಾಕ್ಸ್ ಆಗುತ್ತೋ ಆವಾಗಲೇ ಪಿಗ್ಮೆಂಟೇಷನು ಅದು ಯಾವುದೂ ಇದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಅದನ್ನು ಹೇಳ್ತಾ ಇರೋದು ರೆಮಿಡಿ, ಇದು ಇರೋರಿಗೆ ರೆಮಿಡಿ, ಓಕೆನಾ? ಸೊ ಏನು ಮಾಡಿ ಅಂದರೆ ಒಂದು ಫಿಫ್ಟೀನ್ ಡೇಸ್ ಚಾಲೆಂಜ್ ಥರ ತೊಗೊಳ್ಳಿ. ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಇದು ಕಬ್ಬಿನ ಜ್ಯೂಸ್ ಕುಡ್ಕೊಂಬನ್ನಿ. ಒಂದು ಸ್ವಲ್ಪ ಐದೂವರೆ ಆರು ಗಂಟೆ ಒಳಗೆ ಊಟ ಮಾಡಿಬಿಡಿ, ಆಮೇಲೆ ಕಬ್ಬಿನ ಜ್ಯೂಸ್ ಕುಡ್ಕೊಂಬಂದ್ಬಿಟ್ಟು ಮಲ್ಕೊಂಬಿಡಿ, ಓಕೆನಾ? ಇನ್ನೇನು ತೊಗೋಬಾರ್ದು ನೀವು. ಸೊ ಅದೇನು ಮಾಡುತ್ತೆ ಅಂದರೆ ಲಿವರ್ನ ಲಿವರ್ ಹತ್ರ ಹೋಗ್ಬಿಟ್ಟು ಅದ್ರ ಕೆಲಸ ಸ್ಟಾರ್ಟ್ ಮಾಡುತ್ತೆ. ಸೊ ಎಲ್ಲ ಕ್ಲೆನ್ಸ್ ಮಾಡುತ್ತೆ, ನಿಮಗೆ ಚೆನ್ನಾಗಿ ಇದಾಗುತ್ತೆ, ಓಕೆನಾ? ಸೊ ಏನೇನು ಒಂದು ಟಾಕ್ಸಿನ್ ಸೇರ್ಕೊಂಡಿರುತ್ತೋ ಅದೆಲ್ಲ ಹೊರಟೋಗುತ್ತೆ. ಅದೇ ಮೇಯ್ನಾಗಿ ಅದಕ್ಕೋಸ್ಕರನೇ ಇರೋದದು, ಓಕೆನಾ? ಸೊ ಆ ಥರ ಒಂದು ಮಾಡಿ. ಮತ್ತು ಇದು ಲೆಮನ್ ಆ್ಯಂಡ್ ಹನಿ ಜ್ಯೂಸನ್ನ ಕುಡ್ಕೊಂಬನ್ನಿ, ಮತ್ತು ಎಳ್ನೀರನ್ನ ಕುಡಿತಾ ಇರಿ. ಆದಷ್ಟು ತಂಪಾಗಿ ಇಟ್ಕೊಳ್ಳಿ. ನಾನು ಹೇಳದ್ನಲ್ಲ, ಚಂದ್ರನ ಬ್ಯಾಲೆನ್ಸ್ ಮಾಡಬೇಕು. ಪಿತ್ತ ಮತ್ತು ವಾತನ ಯಾವಾಗ ನಾವು ಬ್ಯಾಲೆನ್ಸ್ ಮಾಡ್ಕೊತೀವೋ ಆವಾಗ ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಈವನ್ ನಿಮಗೆ ಕ್ಲಿಯರ್ ಸ್ಕಿನ್ ಬೇಕು ಅಂದ್ರೂ ಇದೆಲ್ಲ ಫಾಲೋ ಮಾಡಬೇಕಾಗತ್ತೆ ನೀವು, ಓಕೆನಾ ಫ್ರೆಂಡ್ಸ್? ಸೊ ನಾನು ಈ ಥರನೇ, ಸೊ ಕೆಲವರೆಲ್ಲ ಕೇಳ್ತಾಯಿದ್ರು ನನಗೆ, ಅದಕ್ಕೆ ವೀಡಿಯೋ ಮಾಡಿದೆ. ಸೊ ಯಾಕೆ ಇದ್ರ ಬಗ್ಗೆ ನಾನು ಏನೇನು ತೊಗೊಳ್ತೀನಿ ಅನ್ನೋದ್ರ ಬಗ್ಗೆ ಕ್ಯೂರಿಯಾಸಿಟಿ ಇರುತ್ತಲ್ಲ ಕೆಲವ್ರಿಗೆ, ಸೊ ಅದಕ್ಕೋಸ್ಕರ ಈ ಈ ವ್ಲಾಗ್ ಮಾಡಿದ್ದು. Because ನಾನೇನು ಗೊತ್ತಾ ಫ್ರೆಂಡ್ಸ್, ನಿಮಗೆ ಮುಂಚೆನೇ ಹೇಳಿರಂಗೆ ನಾನು ಜಾಸ್ತಿ ಖಾರ ಪದಾರ್ಥನೂ ತಿನ್ನಲ್ಲ, ತುಂಬ ಸ್ವೀಟ್ಸ್ನೂ ಅವಾಯ್ಡ್ ಮಾಡಬೇಕು. ಸ್ವೀಟ್ಸ್ ಜಾಸ್ತಿ ತಿಂದರೆ ಮುಖ ಸುಕ್ಕುಗಟ್ಟುತ್ತೆ. ಅಂದರೆ ಕೆಲವರೆಲ್ಲ ಕೇಳ್ತೀರಾ ಕೇಳ್ತಾ ಇರ್ತೀರಲ್ವಾ, ರಿಂಕಲ್ಸ್ ಎಲ್ಲ ಬಂದಿದೆ ಮುಖದಲ್ಲಿ, ಹೆಂಗೆ ಕಡಿಮೆ ಮಾಡೋದು ಅಂತ. ಸೊ ಅದೆಲ್ಲ ಅವಾಯ್ಡ್ ಮಾಡಿ. ಸ್ವೀಟ್ಸ್ ಎಷ್ಟು ತಿಂತೀರೋ ಲಿವರ್ಗೆ ಕೆಲಸ ಜಾಸ್ತಿ ಇರುತ್ತೆ, ಓಕೆನಾ. ಟಾಕ್ಸಿನ್ ಎಲ್ಲ ಜಾಸ್ತಿ ಸೇರಿಕೊಂಡಾಗ ಅದು ಕ್ಲೆನ್ಸ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಆ ಒಂದು ರಿಪೇರ್ ಮಾಡೋ ಇದು ಸೆಲ್ಸ್ ಯಾವಾಗ ಬಿಡುಗಡೆ ಆಗುತ್ತೆ ನಮ್ಮ ಬಾಡಿಲಿ ಅಂದರೆ ರಾತ್ರಿ ಹೊತ್ತೆ, ನೈಟ್ ಟೈಮು. ಸೊ ಅವಾಗ ಅದ್ರ ಕೆಲಸನೇ ಅದು ಎಲ್ಲ ರಿಪೇರ್ ಮಾಡೋದು. ಸೊ ಅವಾಗ ನಾವು ಜಾಸ್ತಿ ಅದಕ್ಕೆ ಸ್ವೀಟ್ದು ಸಕ್ಕರೆ ಅಂಶ ಜಾಸ್ತಿ ತಿಂದಾಗ ಕೆಲಸ ಜಾಸ್ತಿ ಹಿಡಿಯುತ್ತೆ, ಅದು ಸ್ಲೋ ಮಾಡುತ್ತೆ ಅದನ್ನು, ಓಕೆನಾ. ಸೊ ಅದಕ್ಕೆ ಆದಷ್ಟು ಕಡಿಮೆ ತಿನ್ನಿ, ಅಂದರೆ ಸಕ್ಕರೆನ ಹೇಳ್ತಾ ಇರೋದು, ಓಕೆನಾ. ಬೇರೆ ಫುಡ್ ಎಲ್ಲ ತಿನ್ಕೊಂಬನ್ನಿ. ಸೊ ಈ ಥರ ಮಾಡಿ ಫ್ರೆಂಡ್ಸ್, ಓಕೆನಾ. ಸೊ ಅದೇ ನಂದು ಡ್ರೈ ಫ್ರೂಟ್ಸ್ದೆಲ್ಲ ಆ ಥರನೇ. ಸೊ ನಿಮ್ಗೆ ಅಕಸ್ಮಾತ್ ನಮ್ಗೆ ಅಷ್ಟೊಂದು ಅಫೋರ್ಡ್ ಮಾಡೋಕ್ಕಾಗಲ್ಲ, ಬೇರೆ ಏನಾರು ಸಿಂಪಲಾಗಿ ಹೇಳಿ ಅಂತ ಏನಾರ ನೀವು ಕೇಳಿದ್ರೆ ಒಂದು ಹೇಳ, ನಲ್ಲಿಕಾಯಿನ ತಿನ್ಕೊಂಬನ್ನಿ. ಬೆಟ್ಟದ ನಲ್ಲಿಕಾಯಿ ತುಂಬಾ ಒಳ್ಳೆಯದು ಸ್ಕಿನ್ಗೆ. ಬೆಟ್ಟದ ನಲ್ಲಿಕಾಯಿ ತಿನ್ನಿ, ಮತ್ತು ಟೊಮೆಟೊ, ಜಾಮ್ ಟೊಮೆಟೊನ ಬೀಜ ಒಂದು ಸ್ವಲ್ಪ ತೆಗೆದ್ಬಿಟ್ಟು ತಿನ್ನಿ, ಅದು ಸ್ಕಿನ್ ತುಂಬ ಚೆನ್ನಾಗಿ ಮಾಡುತ್ತೆ, ಬೆಳ್ಳಗಾಗಂಗೆ ಮಾಡುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಸೊ ಇನ್ನೊಂದೇನು ಅಂದರೆ ನಿಮಗೆ ಪ್ರೋಟೀನ್ಸ್ ಎಲ್ಲ ಚೆನ್ನಾಗಿ ಸಿಗಬೇಕು ಅಂದರೆ ಬೆಟರು ಪೀನಟ್ ತಿನ್ಕೊಂಬನ್ನಿ, ಅಂದರೆ ಕಡಲೆಕಾಯಿ ಬೀಜ. ನಾನು ಹಂಗೆ ಮಾಡೋದು, ನಂದು ವರ್ಕ್ಶಾಪ್ಸ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಸೊ ಹತ್ತು ರೂಪಾಯಿಗೂ ಸಿಗುತ್ತೆ, ಐದು ರೂಪಾಯಿಗೂ ಸಿಗುತ್ತೆ ಅಲ್ವಾ ಇವಾಗೆಲ್ಲ. ಸೊ ಆ ಥರ ಒಂದು ಪ್ಯಾಕೆಟ್ ತೊಗೊಳ್ಳಿ. ಅದೇನು ಗೊತ್ತಾ, ನಮ್ಮದು ಸ್ಟಮಕ್ ಫಿಲ್ ಆದಂಗಿರುತ್ತೆ, ಫುಲ್ ಆದಂಗಿರುತ್ತೆ, ಸ್ಟಮಕ್ ಫುಲ್ ಆದಂಗಿರುತ್ತೆ, ನಮಗೆ ಎನರ್ಜಿ ಕೊಡುತ್ತೆ ಅದು, ಚೆನ್ನಾಗಿ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಸೊ ಬೇಗ ಹೊಟ್ಟೆ ಹಸಿವು ಆಗಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾನು ಎಂಟು ಅಂತ ಬರ್ಕೊಂಡಿದ್ದೀನಿ, ಇಲ್ಲಿ ಒನ್ ಒನ್ ಸೆವೆನ್ ಸಿಕ್ಸ್ ಅಂತ. ಸೊ ಇದೇನು ಗೊತ್ತಾ, ಮ್ಯಾನಿಫೆಸ್ಟೇಷನ್ ನಂಬರು. ಸೊ ಇದು ನೀವು ಯಾವಾಗಲೂ ಮಾಡ್ಕೊತಾ ಇರಿ, ಓಕೆನಾ. ನಂದು ಯಾವಾಗಲೂ ಇರುತ್ತೆ, ಬೆಳಗ್ಗೆ ಹೊತ್ತು ಬರ್ಕೊಂಡಿರ್ತೀನಿ, ಒಂದೊಂದು ಸಲ ಕೆಲಸ ಮಾಡುವಾಗ ಹೊಟ್ಟೋಗಿರುತ್ತೆ, ಮತ್ತು ನಾನು ರಾತ್ರಿ ಹೊತ್ತು ಹಿಂಗೆ ಬರ್ಕೊಂಡು ಮಲಗೋದು, ಓಕೆನಾ. ಸೊ ರಾತ್ರಿ ಹೊತ್ತಿದ್ರೆ ತುಂಬ ಒಳ್ಳೆಯದು, ಫುಲ್ ಡೇ ಇರುತ್ತೆ ನೋಡಿ, ನೈಟೆಲ್ಲ ಇರುತ್ತೆ. ಸೊ ಅದು ಬೇಗ ನಮ್ಗೆ ಏನು ಅಂದ್ಕೊಂಡಿರ್ತೀವೋ ಅದು ಕ್ಲಿಕ್ ಆಗುತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನೋಡಿ. ಸೊ ಹುಡುಗಿರು ಅಂದರೆ ಎಡಗೈಗೆ ಏಯ್ಟ್ ಅಂತ ಬರ್ಕೊಳ್ಳಿ, ಒನ್ ಒನ್ ಸೆವೆನ್ ಸಿಕ್ಸ್ ಅಂತ ಕೆಳಗಡೆ ಇಲ್ಲಿ ಬರ್ದಿರೋದು, ಬ್ಲೂ ಕಲರ್ ಇಂಕಲ್ಲಿ one one seven six manifestation number. ಯಾವುದಕ್ಕೆ ಬೇಕಾದ್ರೆ ಆಗ್ಬೋದು ಅದು, ನೀವು ಎನಿ ಏನಕ್ಕಾರ ಕೇಳ್ಕೊಬೋದು ಒನ್ ಒನ್ ಸೆವೆನ್ ಸಿಕ್ಸಲ್ಲಿ. ಆಲ್ ಇದಕ್ಕೆ ಅದು ಇದಾಗುತ್ತೆ, ಒಂದೇ ಒಂದು ನಂಬರ್ ಅದು ಇರೋದು. ಮತ್ತು ಏಯ್ಟ್ ಅಂತ ಏನು ಅಂದರೆ ಶುಕ್ರ ದೆಸೆನ ಇಂಪ್ರೂವ್ಮೆಂಟ್ ಮಾಡೋದು, ವೀನಸ್ ಮೌಂಟಲ್ಲಿ ಬರ್ಕೊಳ್ಬೇಕದು. ಹುಡುಗರಾದರೆ ರೈಟ್ ಹ್ಯಾಂಡಲ್ಲಿ ಬರ್ಕೊಳ್ಳಿ, ಹುಡುಗಿರಾದರೆ ಲೆಫ್ಟ್ ಹ್ಯಾಂಡಲ್ಲಿ ಬರ್ಕೊಳ್ಳಿ. ಸೊ ಓಕೆನಾ ಫ್ರೆಂಡ್ಸ್? ಸೊ ಇವಾಗ ಗೊತ್ತಾಯ್ತಾ ಮುಖ ಚೆನ್ನಾಗಿ ಕಾಣಿಸ್ಬೇಕು. ನಾನು ಆ್ಯಕ್ಚುಲಿ ಏನು ಗೊತ್ತಾ, ಜಸ್ಟ್ ಒಂದು ನಾನು ಹೇಳಿದ್ನಲ್ಲ ಸನ್ಸ್ಕ್ರೀನ್ ನಂದೊಂದು ಕ್ರೀಮು. ಮತ್ತು ಇನ್ನೊಂದು ಹೇಳಬೇಕು ನಿಮಗೆ, ಗಾರ್ನಿಯರಲ್ಲಿ ವೈಟಮಿನ್ ಸಿ ಸೀರಮ್ ಅಂತ ಒಂದು ಬಂದಿದೆ. ಸೊ ಅದನ್ನು ಹಾಕ್ಕೊಂಡು ನೀವು ಈ ಥರ ಕ್ರೀಮ್ ಹಾಕ್ಕೊಂಡಾಗ ಇನ್ನೂ ನಿಮ್ಮದು ಗ್ಲೋ ಚೆನ್ನಾಗಿ ಬರುತ್ತೆ, ನ್ಯಾಚುರಲಿ ಮುಖ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ನಂದು ನ್ಯಾ ಇದು ನಾರ್ಮಲ್ ಟು ಡ್ರೈ ಸ್ಕಿನ್ ಅಲ್ವಾ ನಂದು, ನಮ್ಮಮ್ಮಂದು ಆಯಿಲಿ ಸ್ಕಿನ್ನು, ಬಟ್ ನಾವಿಬ್ಬರೂ ಯೂಸ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಎಲ್ಲರಿಗೂ ಸೂಟ್ ಆಗುತ್ತೆ. ಅದಕ್ಕೇ ಹೇಳ್ತಾ ಇರೋದು, ತುಂಬ ನಿಮಗೆ ಮುಖ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಅದನ್ನೊಂದು ಟ್ರೈ ಮಾಡಿ ಬೇಕಾರೆ, ಏನಾರ ಎಲ್ಲಾರ ಹೋಗಬೇಕು ಅಂದರೆ. ನೋಡಿ, ನಾನು ಜಸ್ಟ್ ಅದೊಂದೇ ಹಾಕಿರೋದು, ಇನ್ನೇನು ಹಾಕಿಲ್ಲ, ಓಕೆನಾ? ಅದೊಂದೇ ಅಂದರೆ ಇವತ್ತು ಹಾಕಿರೋದು ಇದು ಯಾವ್ದು ಹೇಳಿ, ಸನ್ಸ್ಕ್ರೀನ್ ನಂದು ಜೋವಿ ಸ್ಟೋನ್ನಲ್ಲ, ಅದೊಂದೇ ಹಾಕಿರೋದು. ನಾನು ಹೇಳ್ತಾ ಇರೋದು ಆ ಥರದ್ದು ಹಾಕ್ಕೊಂಡು ಕ್ರೀಮ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ಅಂತ. ಸೊ ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.